Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಶ್ರಾವಣಿ ಸುಬ್ರಹ್ಮಣ್ಯ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಫೈನಲಿ ಶ್ರಾವಣಿನ ಮಗಳು ಅಂತ ಒಪ್ಕೊಂಡೇ ಬಿಟ್ಟ ವೀರ್. ಇನ್ನು ಪದ್ದು ಇಲ್ಲಿ ಪೃಥ್ವಿನ ಕಾಪಾಡಿ ನಂದಿನಿ ಜೊತೆ ಬಿಟ್ಟಿದ್ದಾನೆ. ಇಲ್ಲಿ ವಿಜಯಾಂಬಿಕಾ ಫುಲ್ ಟೆನ್ಷನ್ ಆಗ್ತಾ ಇದ್ದಾಳೆ. ಫೈನಲಿ ವಿಜಯಾಂಬಿಕಾಗೆ ಫೋನ್ ಮಾಡಿ ವಾರ್ನ್ ಕೊಡ್ತಾ ಇದ್ದಾನೆ ಪೃಥ್ವಿ. ಅಂತಿಂತು ವೀರ್ ಮುಂದೆ ವಿಜಯಾಂಬಿಕ ಬಣ್ಣ ಬಯಲು ಮಾಡಲು ಮನೆಗೆ ಬಂದೇ ಬಿಟ್ವಾ. ಹಾಗಾದರೆ ಈಗ ವಿಜಯಾಂಬಿಕ ಕತೆ ಆದರೂ ಏನು? ಇನ್ನು ಮದನ್ ಬಣ್ಣ ಕೂಡ ಬಯಲಾಗೋ ಸಮಯ ಬಂದುಬಿಟ್ಟಿದೆ ವೀರ್ ಮುಂದೆ. ಈಗಾದರೂ ವೀರ್ ಮುಂದೆ ವಿಜಯಾಂಬಿಕ ಮತ್ತು ಮದನ್ ಎಂಥವರು, ಅವರು ಎಷ್ಟೆಲ್ಲ ಮೋಸ ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಸಮೇತ ಸಿಕ್ಕಿ ಬೀಳ್ತಿದ್ದಾರೆ ರಾಕ್ಷಸರು. ಈಗಾದರೂ ಬುದ್ಧಿ ಬರುತ್ತಾ ವೀರ್ಗೆ? ತಕ್ಕ ಪಾಠ ಕಲಿಸ್ತಾರ ತಾಯಿ ಮಗನಿಗೆ? ನೋಡೋಣ ಬನ್ನಿ. ಇಲ್ಲಿ ಪೃಥ್ವಿ ನಂದಿನಿ ಹತ್ರ ಇರ್ತಾನೆ. ಇಬ್ಬರು ಕೂಡ ಇಲ್ಲಿ ಒಂದೇ ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ಇನ್ನು ವಿಜಯಾಂಬಿಕಾ, ಛೆ ಏನು ಮಾಡೋದು, ಈ ಪೃಥ್ವಿ ಇನ್ನೇನು ಸಿಕ್ಕಿದ ಅಂದ್ಕೊಂಡೆ, ಆದರೆ ಮತ್ತೆ ಕೈ ಕೊಟ್ಬಿಟ್ಟ. ಇದೆಲ್ಲ ಪದ್ದುಯಿಂದನೇ ಆಗ್ತಿರೋದು. ಪದ್ದು ಸುಮ್ಮನೆ ಬಾಲ ಮುದ್ಕೊಂಡು ಮೂಲೆಯಲ್ಲಿ ಕೂತ್ಕೊಂಡಿದೆ ನಾಯಿ ಥರ ಅಂದ್ಕೊಂಡೆ, ಆದರೆ ಇವನು ಮತ್ತೆ ತನ್ನ ಹಳೆ ವರ್ಷನ ಶುರು ಮಾಡಿದ್ದಾನೆ. ಇವರಿಬ್ಬರಿಗೂ ಒಂದು ಗತಿ ಕಾಣಿಸ್ಬೇಕು, ಇದು ಅಷ್ಟು ಸುಲಭದ ಮಾತಲ್ಲ ಅಂದ್ಬಿಟ್ಟು ಅಂದ್ಕೊಳ್ತಾ ಇರ್ತಾಳೆ. ಇನ್ನು ಇಲ್ಲಿ ಮನೆಗೆ ಬಂದರೆ ಪದ್ದು ಹತ್ರ ಕೂಗಾಡ್ತಾ ಇರ್ತಾಳೆ ಈ ವಿಶಾಲು, ಯಾಕ್ರಿ ಯಾಕ್ರಿ ನನ್ನಿಂದ ನೀವು ಈ ರೀತಿ ದೂರ ಮಾಡ್ತಾ ಇದ್ದೀರಾ? ನನ್ನ ಮೇಲೆ ಕೈ ಮಾಡೋಷ್ಟು ಧೈರ್ಯ ಬಂದ್ಬಿಡ್ತಾ ನಿಮಗೆ? ಇಷ್ಟು ವರ್ಷ ಮದುವೆ ಆಗಿದ್ದಿಂದಲೇ ಒಂದಿನ ಕೂಡ ನನ್ನ ಮೇಲೆ ರೇಗಾಡ್ದಾರೆ ಅಲ್ಲ, ಇವತ್ತು ಈ ರೀತಿ ಮಾಡ್ತಿದ್ದಂದರೆ ನನ್ನ ಜಾಗಕ್ಕೆ ಯಾರೋ ಬಂದಿದ್ದಾರೆ, ಯಾರೇ ಅವಳು ಸುಪ್ನಾತಿ ಅಂದ್ಬಿಟ್ಟು ಬೈತಾ ಇರ್ತಾನೆ. ರೀ ಏನು ಈಗ ಮಾತಾಡ್ತಿದ್ದೀಯೆ? ಏ ವಿಶಾಲು, ನನ್ನ ಹೃದಯದಲ್ಲಿ ನೀನು ಬಿಟ್ಟರೆ ಬೇರೆ ಯಾರಿಗೂ ಜಾಗ ಇಲ್ಲ ಕಣೆ, ಯಾಕಮ್ಮ ಈ ರೀತಿ ಮಾಡ್ತಿದ್ಯಾ ನೀನು ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ. ರೀ ನಾನು ಮಾತ್ರ ನಿಮ್ಮ ನಂಬಲ್ಲ, ಪದೇ ಪದೇ ನೀವು ಅವಳ ಕರೆ ಬಂದಾಗೆಲ್ಲ ತಪ್ಸ್ಕೊಂಡು ಓಡ್ತಾನೆ ಇರ್ತೀರ ಅಂತಿರ್ತಾರೆ. ಆಗ ಅಮ್ಮ ಅಪ್ಪ ಎಂಥವ್ರು ಅಂತ ನನಗೆ ಗೊತ್ತಿಲ್ವ, ಚಿಕ್ಕ ವಯಸ್ಸಿಂದ ನೋಡ್ಕೊಂಬಂದಿದ್ದೀನಿ, ಆ ರೀತಿ ಏನೂ ಇರಲ್ಲ, ನೀನು ಯಾರೋ ಇತ್ತೀಚೆಗೆ ಮಾತು ನಂಬ್ತಾ ಇದೆಯಾ, ಯಾರೋ ನಿನ್ನ ಜೀವನದಲ್ಲಿ ಹುಳಿ ಹಿಂಡೋ ಕೆಲಸ ಮಾಡ್ತಿದ್ದೀರ ಅಂದ್ಬಿಟ್ಟು ಕಾಂತಮ್ಮನ ನೋಡಿಕೊಂಡು ಅಂತ ಇರ್ತಾರೆ ಸುಬ್ಬು. ಏನೋ ಕಾರ್ತಿಕಯ್ಯ ನನ್ನ ನೋಡ್ಕೊಂಡು ಹೇಳ್ತಿದ್ಯಾ, ನಾನು ಕಂಡೋ ಜೀವನಕ್ಕೆಲ್ಲ ಹುಳಿ ಹಿಂಡಲ್ಲಪ್ಪ, ನನಗೆ ಉಪ್ಪು ಖಾರ ಅಂತ ತಿನ್ನೋದೇ ಇಲ್ಲ ಅಂತೀನಿ ಅಂತಂದ್ಬಿಟ್ಟು ಬಿಲ್ಡಪ್ ಕೊಡ್ತಾಳೆ. ಆಗ ರೇ ಎಷ್ಟು ಸರ್ತಿ ಹೇಳಿದ್ರು ನಿಂಗೆ ಬುದ್ಧಿ ಬರಲ್ಲ ಕಣೆ, ನಾನು ನಿನಗೆ ಏನಂತ ಹೇಳಿ, ನನ್ನ ಮನಸ್ಸಲ್ಲಿ ನೀನು ಬಿಟ್ಟರೆ ಬೇರೆ ಜಾಗನೇ ಇಲ್ಲ ಅಂತಂದ್ಬಿಟ್ಟು ಕೂಕು ಅಂತ ಪದ್ದು ಅಲ್ಲಿಂದ ಹೋಗ್ತಾನೆ. ಏನು ಮಾಡೋದು ಅಂದ್ಬಿಟ್ಟು ವಿಶಾಲು ಬೇಜಾರಾಗ್ತಾಳೆ. ಇನ್ನೂ ಇಲ್ಲಿ ಫುಲ್ ಡ್ರಿಂಕ್ಸ್ ಮಾಡಿಕೊಂಡು ಮದನ್ ಎಂಜಾಯ್ ಮಾಡ್ತಾ ಇರ್ತಾನೆ ಲೈಫ್ನ. ಆಗ ಸಾವಿತ್ರಿ ಬಂದು, ಯಾಕ್ರಿ ಈ ರೀತಿ ಮಾಡ್ತಾಯಿದ್ದೀರಾ, ಮನೆಯಲ್ಲೇ ಕುಡಿತಿದ್ದೀರಾ, ಈ ರೀತಿ ಮಾಡೋದು ತಪ್ಪು ಅಂದ್ಬಿಟ್ಟು ಗೋಗರಿತಾಳೆ. ಏ ಏನೇ ಏನೇ ನಿಂದು ಅಂತಂದ್ಬಿಟ್ಟು ಇಲ್ಲಿ ಅಸಹ್ಯವಾಗಿ ಬಿಹೇವ್ ಮಾಡ್ತಾ ಇರ್ತಾನೆ. ಛ ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ, ಇವ್ರಿಗೆ ನಾನೇ ಸುಧಾರಿಸ್ಕೊಳ್ಬೇಕು, ನಾನೇ ಎಂತಲ್ವ ಇವ್ರನ್ನ ಚೇಂಜ್ ಮಾಡ್ತೀನಿ, ಯಜಮಾನ್ರಿಗೆ ಮಾತು ಕೊಟ್ಟಿದ್ದೀನಿ, ಇವ್ರನ್ನ ನಾನು ಬದಲಾಯಿಸೇ ಹಾಕಿಸ್ತೀನಿ ಅಂದ್ಬಿಟ್ಟು ಇಲ್ಲಿ ಸಾವಿತ್ರಿ ಅಂದ್ಕೊಳ್ತಾ ಇರ್ತಾಳೆ.
ಇನ್ನು ನಂದಿನಿ ಹತ್ರ ಪದ್ದು ಬೇಜಾರಾಗಿ ಮಾತಾಡ್ತಾ ಇರ್ತಾನೆ. ಛ, ನಾವು ಆ ವಿಜಯಾಂಬಿಕನ ಮಾತ್ರ ಸುಮ್ಮನೆ ಬಿಡಲೇಬಾರ್ದು, ಅವಳ ಒಂದು ಗತಿ ಕಾಣಿಸ್ಲೇಬೇಕು. ಈಗ ಯುದ್ಧ ಶುರುವಾಗಿದೆ, ಏನೇ ಆಗಲಿ ಏನೇ ಬಿಡಲಿ ಅವಳ ಮಾತ್ರ ಒಂದು ಗತಿ ಕಾಣಿಸ್ತೀನಿ ಅಂದ್ಬಿಟ್ಟು ಪದ್ದು ಅಂತಾನೆ, ಪೃಥ್ವಿ ಅಂತಿರ್ತಾನೆ. ಆಗ ಹೌದು ಅಣ್ಣ, ನಾವು ಇಷ್ಟು ವರ್ಷ ಅವಳಿಂದಾಗಿ ನರಕ ಅನುಭವಿಸ್ತಾ ಇದ್ವಿ, ನೀನು ಇಷ್ಟು ದಿವಸ ನರಕ ತೋರಿಸಿದ್ದು ಅವಳೇ ಅಲ್ವಾ, ಅವಳಿಗೆ ನೀನು ಕೂಡ ನರಕ ತೋರಿಸ್ಲೇಬೇಕು, ಆ ಸಮಯ ಬಂದಾಯಿತು. ಎಷ್ಟು ದಿನ ಅಂತ ಹೀಗೆ ಇರ್ತೀಯ, ಇರು, ನಿನ್ನ ಮನಸ್ಸಲ್ಲಿ ಏನಿದೆ ಅದೆಲ್ಲ ಹೊರಗಾಕ್ಬಿಡು, ಅವಳ ಫೋನ್ ಕೊಡ್ತೀನಿ, ಅವಳ ನಂಬರ್ಗೆ ಮಾಡು ಅಂದ್ಬಿಟ್ಟು ಅಂತಾರೆ. ಸರಿ ಆಯಿತು ಅಮ್ಮ ಅಂದ್ಬಿಟ್ಟು ಇಲ್ಲಿ ಅಂತ ಇರ್ತಾರೆ ಪೃಥ್ವಿ. ಇನ್ನು ಸುಬ್ಬನ ಹೊರ ಕರ್ಕೊಂಬಂದು ಪದ್ದು ಅವಳು ಅಂತೂ ಇಂತೂ ಯುದ್ಧ ಶುರು ಮಾಡಿದ್ದೀವಿ, ಪೃಥ್ವಿ ಸಿಕ್ಕಾಗಿದೆ, ಪೃಥ್ವಿ ಕಣ್ಣು ಮತ್ತೆ ಇಲ್ಲಿ ವಿಜಯಾಂಬಿಕೆ ಮೇಲೆ ಬೀಳ್ತಾ ಇದೆ, ನಾವು ಎಲ್ಲರೂ ಸೇರಿಬಿಟ್ಟು ಈಗ ಯುದ್ಧ ಆರಂಭ ಮಾಡಬೇಕು. ಆದರೆ ಇದು ಸಾಮಾನ್ಯ ಯುದ್ಧ ಅಲ್ಲ, ಈ ಯುದ್ಧದಲ್ಲಿ ಯಾರು ಬೇಕಾದರೂ ಹೋಗ್ಬೋದು. ನಾನಂತೂ ಆ ಆಸೆನ ಈಡೇರಿಸ್ತಾ ಇದ್ದೀನಿ. ನಾನು ಶ್ರಾವಣಿ ಅಮ್ಮನವ್ರನ್ನ, ವೀರಯಜಮಾನ್ರನ್ನ ಮತ್ತು ನಂದಿನಿ ಅಮ್ಮನ ಎಲ್ಲರನ್ನೂ ಒಂದು ಮಾಡಬೇಕು. ಆದರೆ ಅದು ನನ್ನ ಕೈಲಾಗುತ್ತೋ ಇಲ್ಲ ಗೊತ್ತಿಲ್ಲ. ನೀನು ನನ್ನ ಮಗಾಗಿ ನನ್ನ ಆಸೆನ ಈಡೇರಿಸ್ಬೇಕು ಅಂದ್ಬಿಟ್ಟು ಅಂತ ಇರ್ತಾರೆ ಪದ್ದು. ಅಪ್ಪ ಏನಂತ ಮಾತಾಡ್ತೀಯ, ಸುಮ್ಮನೆ ಇರು ಅಂತಿದ್ರೆ, ಹೌದು ಶ್ರಾವಣಿ ಅಮ್ಮ ವೀರ್ ಯಜಮಾನ್ರ ರಕ್ತ ಹಂಚ್ಕೊಂಡು ಹುಟ್ಟಿರೋ ಕುಡಿನೇ, ಆದರೆ ಪೃಥ್ವಿ ಮತ್ತು ನಂದಿನಿ ಅಮ್ಮ ಇಬ್ಬರು ಕೂಡ ಅಣ್ಣ ತಂಗಿ ಅಂತ ಇದ್ದವರು. ಅಕ್ಕ ತಂಗಿ ಅಣ್ಣ ತಂಗಿ ಅಂತ ಇದ್ದವ್ರಿಗೆ ಇವಳು ಕೆಟ್ಟ ಭಾವನೆನೇ ಹುಟ್ಟಿಸಿದ್ದಾಳೆ. ಇವಳು ವಿಜಯಾಂಬಿಕ ಕೆಟ್ಟ ಒಂದು ಭಾವನೆ ಹುಟ್ಟಿಸಿ ಅವರಿಬ್ಬರ ದೂರ ಮಾಡಿದ್ದಾಳೆ. ಇಷ್ಟು ವರ್ಷ ಎಲ್ಲರೂ ಒಂಟಿಯಾಗಿ ಕೊರಗೋ ಥರ ಮಾಡಿದ್ದಾಳೆ. ವಿಜಯಾಂಬಿಕೆಗೆ ತಕ್ಕ ಪಾಠ ಕಲಿಸ್ಬೇಕು ಅಂದ್ಬಿಟ್ಟು ಪದ್ದು ಅಂತ ಇರ್ತಾನೆ. ಸರಿಯಪ್ಪ ನೀನು ಹೇಳ್ದಂಗೆ ಆಗಲಿ ಅಂದ್ಬಿಟ್ಟು ಇಲ್ಲಿ ಸುಬ್ಬು ಅಂತ ಇದ್ದರೆ ವಿಜಯಾಂಬಿಕೆಗೆ ಫೋನ್ ಮಾಡ್ತಾನೆ ಪೃಥ್ವಿ. ಆಗ ಯಾರಿದು ಹೊಸ ನಂಬರು, ನಮ್ಮ ರೌಡಿಗಳೇ ಮಾಡಿರ್ಬೇಕು ಅಂತಿದ್ರೆ, ಅಲೋ ಯಾರು ನೀವು ಅಂತ ಕೇಳ್ತಾರೆ ವಿಜಯಾಂಬಿಕ. ಆಗ ನಕ್ಕೊಂತ ಮಾತಾಡ್ತಾ ಇರ್ತಾನೆ ಪೃಥ್ವಿ. ಯಾರು ನೀವು ಯಾರು ನೀವು ಅಂತಿದ್ರೆ, ನಾನು ಗೊತ್ತಿಲ್ಲ ಪೃಥ್ವಿ, ನಿನ್ನ ಅಂತ್ಯ ಆಡೋಕ್ಕೆ ಶುರು ಮಾಡಿದ್ದೀನಿ ಅಂತಿದ್ರೆ, ಏನೋ ನನ್ನೇ ಅಂತೆನಾ, ಅದು ಸುಲಭದ ಮಾತಲ್ಲ ಅಂದ್ಬಿಟ್ಟು ವಿಜಯಾಂಬಿಕ ಅಂತಾಳೆ. ಯಾಕಾಗಲ್ಲ, ನೀನು ಮಾತ್ರ ಇಷ್ಟು ದಿನ ನನ್ನ ಕತ್ಲೆ ಕೊಳೆಯಲ್ಲಿ ನನ್ನ ಕೂಡಾಕಿ ನನಗೋಸ್ಕರ ರೌಡಿಗಳಿಂದ ಊರೆಲ್ಲ ಹುಡುಕ್ಸ್ತಾ ಇದೀಯಾ, ನೋಡ್ತಾ ಇರು, ನಿನ್ನ ಅಂತ್ಯ ಮಾಡೋ ಸಮಯ ಬಂದೇ ಬಿಡ್ತು. ನಿನ್ನ ಧ್ವನಿಲಿ ಭಯ ಅನ್ನೋದು ಕಾಣಿಸ್ತಾ ಇದೆ, ಆದಷ್ಟು ಬೇಗ ಬೀದಿಗೆ ಬರೋ ಕೆಲಸ ಆಗುತ್ತೆ, ರೆಡಿಯಾಗಿರು ಬೀದಿಗೆ ಬೀಳೋಕೆ ಅಂದ್ಬಿಟ್ಟು ಫೋನ್ ಕಟ್ ಮಾಡ್ತಾನೆ ಇಲ್ಲಿ ಪೃಥ್ವಿ. ಆಗ ತುಂಬ ಖುಷಿಯಿಂದ ಶಬಾಷ್ ಹೆಂಗೆ ಮಾತಾಡಿದಣ ಸೂಪರಾಗಿ, ಈಗ ಅವಳಿಗೆ ಚಳಿ ಜ್ವರ ಬಂದಿರ್ತವೆ ಅಂದ್ಬಿಟ್ಟು ನಂದಿನಿ ಅಂತಾರೆ. ಹೌದಮ್ಮ ನೀವು ಮಾಡಿದ್ದು ಒಳ್ಳೆ ಕೆಲಸ ಆಯಿತು ಅಂತಿದ್ರೆ, ಛೇ ಕಾಂಜಿ ಪಿಂಜಿ ಎಲ್ಲ ನನ್ನ ಮೇಲೆ ಆವಾಜ್ ಹಾಕೋಕೆ ಶುರುವಾಯಿತು, ಇವನೇನಾದರೂ ವೀರ್ ಮುಂದೆ ಬಂದರೆ ಎಲ್ಲ ಸತ್ಯ ಹೇಳ್ಬಿಟ್ರೆ ನಾನು ಏನು ಮಾಡೋದು ಅಂದ್ಬಿಟ್ಟು ಟೆನ್ಷನ್ ಆಗ್ತಾ ಇರ್ತಾಳೆ ವಿಜ್ಜಿ. ಇನ್ನು ನೆಕ್ಸ್ಟ್ ಡೇ ಇಲ್ಲಿ ಆಶೀರ್ವಾದ ತಗೊಳ್ಳಿ ಅಂದ್ಬಿಟ್ಟು ಮಂಗಳಾರತಿ ತಂದಿರ್ತಾಳೆ ಸಾವಿತ್ರಿ ವೀರ್ಗೆ. ಸರಿ ಅಂದ್ಬಿಟ್ಟು ಆರತಿ ಎಲ್ಲ ತಗೊಳ್ತಾಳೆ. ಆಗ ಇಲ್ಲಿ ವೀರ್ ಫೋನಲ್ಲಿ ಅರ್ಜೆಂಟಾಗಿ ಇಂಪಾರ್ಟೆಂಟ್ ಇದು ಫೈಲು, ಇದು ಬೇಕೇ ಬೇಕು ಅಂದ್ಬಿಟ್ಟು ಅಂತ ಇರ್ತಾನೆ. ಅಲ್ಲಿ ಮದನ್ ಬರ್ತಾನೆ. ಆಗ ಫೋನ್ ಬಂದ ತಕ್ಷಣ ವೀರ್ ಹೊರಗಡೆ ಹೋಗ್ತಿದ್ರೆ ಸಾವಿತ್ರಿ, ನೀನು ಎಷ್ಟು ಒಳ್ಳೋಳಂತ ನಿಮ್ಮ ಯಜಮಾನ್ರು ಹೊಗಳ್ತಾ ಇದ್ರಲ್ಲ, ನೋಡ್ತಾ ಇರು, ಈಗ ಇಂಪಾರ್ಟೆಂಟ್ ಫೈಲ್ನ ಸುಟ್ಟಾಕ್ತೀನಿ, ನಿನ್ನ ಬಂಡವಾಳ ಬಯಲು ಮಾಡ್ತೀನಿ, ನೀನು ಕೆಟ್ಟೋಳಂತ ಮನೆಯವರೆಲ್ಲರಿಗೂ ತೋರಿಸ್ತೀನಿ ಅಂತಿರ್ತಾರೆ. ಆಗ ಬೇಡ ರೀ, ಆ ರೀತಿ ಮಾಡಿಬಿಡಿ ಅಂತ ಸಾವಿತ್ರಿ ಬೇಡ್ಕೊಳ್ತಾಳೆ. ಆದರೆ ಫೈಲ ಸುಟ್ಟಾಗ್ಬಿಡ್ತಾನೆ. ಆಗ ವೀರ್ ಬರ್ತಾನೆ. ವೀರ್ ಬರಬೇಕಾದ್ರೆ ತುಂಬಾ ಬೇಜಾರಾಗುತ್ತೆ. ಏನಾಯ್ತು ಇಲ್ಲ ಅಂದ್ಬಿಟ್ಟು ಕೂಗಾಡ್ತಾ ಇರ್ತಾನೆ. ಇಲ್ಲಿ ಮದನ್ ಸಿಗಾಕೊಳ್ತಾನೋ ಇಲ್ಲ ಸಾವಿತ್ರಿ ಸಿಗಾಕೊಳ್ತಾನೋ ನೋಡಬೇಕು. ಇನ್ನೂ ಇಲ್ಲಿ ಪೃಥ್ವಿ ವಿಜಯಾಂಬಿಕೆಗೆ ಸವಾಲು ಹಾಕಿದ್ದಾನೆ. ಆದಷ್ಟು ಬೇಗ ಪೃಥ್ವಿ ವಿಜಯಾಂಬಿಕ ಬಣ್ಣ ಬಯಲು ಮಾಡಲು ವೀರ್ ಮನೆಗೆ ಬಂದೇ ಬಿಡ್ತಾನೆ. ಇಲ್ಲಿ ವೀರ್ ಮುಂದೆ ಎಲ್ಲ ಸತ್ಯನೂ ಹೇಳ್ತಾನೆ.
ಇಲ್ಲಿ ವಿಜಯಾಂಬಿಕಾ ಅಕ್ಕ ಆದವಳು ಎಂತೆಲ್ಲ ಮುಖವಾಡ ಹಾಕ್ಕೊಂಡಿದ್ದಾಳೆ, ಸ್ವಂತ ಹೆಂಡ್ತಿನ ಗಂಡನ ದೂರ ಮಾಡಿದಾಳೆ ಇವಳು ಅಂದ್ಬಿಟ್ಟು ಹೇಳ್ತಾರ. ನಂದಿನಿ ತನ್ನ ರಕ್ತ ಹಂಚ್ಕೊಂಡ್ಬಿಟ್ರೆ ಮಗು ಅಂತ ವಿಚಾರ ವೀರ್ಗೆ ಗೊತ್ತಾಗುತ್ತಾ? ಅಕ್ಕ ಅಕ್ಕ ಅಂದ್ಕೊಂಡಿರೋ ಅಕ್ಕನೇ ವಿಜಯಾಂಬಿಕಾ ಮೋಸ ಮಾಡಿದಂತ ಗೊತ್ತಾದರೆ ವೀರ್ ಯಾವ ರೀತಿ ರಿಯಾಕ್ಟ್ ಆಗ್ತಾನೆ? ಈಗಾದರೂ ವಿಜಯಾಂಬಿಕಾ ಮುಖವಾಡ ಕಳಿಸಿ ಅವಳಿಗೆ ತಕ್ಕ ಪಾಠ ಕಲಿಸ್ತಾನೆ ವೀರ್ ಅಂತ ನೋಡಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.